Hey guys, welcome back to my YouTube channel. ಇವತ್ತು ತುಂಬ ಸಿಂಪಲಾಗಿ ಆ್ಯಂಡ್ ರುಚಿಯಾಗಿ ಕೇಸರಿ ಬಾತ್ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ Mangalore atyle ಶೀರಾ ಅಂತ ಹೇಳ್ತೀವಿ ನಾವು. ಸೊ ಅದನ್ನು ಹೇಗೆ ಮಾಡೋದಂತ ನಾನಿವತ್ತು ಹೇಳಿಕೊಡ್ತೇನೆ ನಿಮಗೆ. ತುಂಬಾ ಸಾಫ್ಟಾಗಿರ್ತದಲ್ಲ, ಅದೇ ರೀತಿಯಾಗಿ ಹೇಗೆ ಮಾಡೋದಂತ ನೋಡೋಣ. ಸ್ಕಿಪ್ ಮಾಡದೆ ವಿಡಿಯೋವನ್ನು ನೀವು ನೋಡಿ. ಸ್ಕಿಪ್ ಮಾಡಿದರೆ ನಿಮಗೆ ನಾನು ಹೇಗೆ ಮಾಡೋದು ಎಲ್ಲ ಮೆಥಡ್ ನಿಮಗೆ ಮಿಸ್ ಆಗ್ತದೆ. ಸೊ ಅದಕ್ಕಾಗಿ ಸ್ಕಿಪ್ ಮಾಡಬೇಡಿ. ಹಾಗಾದರೆ ನಾವು ಫಸ್ಟ್ ಸ್ಟೆಪ್ ಏನು ಮಾಡಬೇಕಂದ್ರೆ, ಒಂದು 4 to 5 table spoon ನಾವು ಗೀಯನ್ನು ಹಾಕಬೇಕು, ತುಪ್ಪವನ್ನು ಹಾಕಬೇಕು. ತುಪ್ಪ ಹಾಕಿ ಮತ್ತು ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಸನ್ಫ್ಲವರ್ ಆಯಿಲ್ ಬರ್ತದಲ್ವ, ಅದನ್ನು ಕೂಡ ಹಾಕಿ. ಅಂದರೆ ಕೇಸರಿ ಬಾತಿಗೆ ನಾವು ಎಷ್ಟು ತುಪ್ಪ ಆಯಿಲ್ ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತದೆ. ಅದಕ್ಕಾಗಿ ಮತ್ತು ನಾವು ಅದು ಬಿಸಿ ಆದಮೇಲೆ ಡ್ರೈ ಫ್ರೂಟ್ ಉಂಟಲ್ವ, ಗೇರು ಬೀಜ ಮತ್ತು ಒಣ ಗೇರು ಬೀಜ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಉಂಟಲ್ವ, ಅದನ್ನು ಹಾಕಿ ಇದಕ್ಕೆ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಸ್ವಲ್ಪ ತುಪ್ಪ ಉಂಟಲ್ಲ, ನಾವು ಹಾಕಿದ ತುಪ್ಪದಲ್ಲಿ ಕಾಲು ಭಾಗದಷ್ಟು ನಾವು ಅದನ್ನು ತೆಗೆದಿಡಬೇಕು. ಅದು ಬೇಕು ಮತ್ತೆ ಹಾಕೋಣ. ಮತ್ತು ನಾನಿಲ್ಲಿ ಇದಕ್ಕೆ 1.5 ಕಪ್ಪಷ್ಟು ರವೆ ತಗೊಂಡಿದ್ದೀನಿ. ಬಾಂಬೆ ರವೆ ಬರ್ತದಲ್ಲ, ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಅದು, ಆ ರವೆ ನಾನು ಇದರಲ್ಲಿ ಹಾಕಿದ್ದೇನೆ 1.5 ಕಪ್ಪಷ್ಟು. ಮತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಬೇಕು, ಅಂದರೆ ಅದೊಂದು ಕ್ರಿಸ್ಪಿ ಥರ ಬರ್ತದೆ. ಇವಾಗ ನಾನು ಕೈಯಲ್ಲಿ ನೋಡ್ತಾ ಇದ್ದೇನೆ ತೆಗೆದು, ಅವಾಗ ಅದು ಕರೆಕ್ಟಾಗಿ ಬಂತು. ಮತ್ತು ಏನಂದರೆ 1.5 ಕಪ್ಪಿಗೆ ನಾನಿಲ್ಲಿ 3.5 ಕಪ್ಪಷ್ಟು ನೀರು ಹಾಕಿದ್ದೇನೆ. 3.5 4 ಕೂಡ ಹಾಕ್ಬೋದು, ಸಾಫ್ಟ್ ಬೇಕಂದರೆ 4 ಕಪ್ ತನಕ ಹಾಕ್ಬೋದು. ತುಂಬ ಸಾಫ್ಟ್ ಬೇಕು, ತುಂಬ ಸಾಫ್ಟ್ ಆದರೂ ಕೂಡ ಚೆನ್ನಾಗಿರಲ್ಲ. ಇಷ್ಟು ಹದದಲ್ಲಿ ನೀವು ಹಾಕಿ. ಮತ್ತು ಲೆಮನ್ ಫುಡ್ ಕಲರ್ ಬರ್ತದಲ್ವ, ಯೆಲ್ಲೋ ಕಲರ್, ಅದನ್ನು ಕೂಡ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಕೈ ಬಿಡದೆ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೀರು ಹಾಕುವಾಗನೂ ಹಾಗೆ ಲೋ ಫ್ಲೇಮಲ್ಲಿಟ್ಟು ಕೈ ಬಿಡದೆ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಇವಾಗ ಚೆನ್ನಾಗಿ ಬರ್ತಾ ಉಂಟು. ಮತ್ತು ಅದಕ್ಕೆ ಬೇಕಾದಷ್ಟು 2 ಕಪ್ಪಷ್ಟು ಸಕ್ಕರೆ ಹಾಕಿ, ಯಾವ ಕಪ್ಪಲ್ಲಿ ನಾವು ರವೆ ಹಾಕಿದ್ದೀವಲ್ಲ ಅದೇ ಕಪ್ಪಲ್ಲಿ ಹಾಕಿದರೆ ಆಯಿತು, ನೀವು ಕರೆಕ್ಟ್ ಅಂದಾಜಿಗೆ ಅದು. ಮತ್ತು ಏಲಕ್ಕಿ ಉಂಟಲ್ಲ, ಅದನ್ನು ಸ್ವಲ್ಪ ಕ್ರಷ್ ಮಾಡಿ ನಾನು ಹಾಕ್ತಾ ಇದ್ದೇನೆ. ಮತ್ತು ಏನಂದರೆ ಸಕ್ಕರೆ ನಾವು ಈ ಟೈಮಲ್ಲಿ ಹಾಕಿದರೆ ನಮಗೆ ಸಾಫ್ಟಾಗಿ ನೀರು ನೀರಾಗಿ ಬರುತ್ತದೆ. ಅದಕ್ಕಾಗಿ ನಾವು ಈ ಟೈಮಲ್ಲಿ ಹಾಕೋದು. ಸಕ್ಕರೆ ಈ ಟೈಮಲ್ಲಿ ಹಾಕಿದರೆ ನಾವು ಚೆನ್ನಾಗಿ ಬರ್ತದೆ. ಮತ್ತು ಇಟ್ಟರು ಕೂಡ 1 ಗಂಟೆ ಇಟ್ಟರು ಕೂಡ ಗಟ್ಟಿ ಆಗಲ್ಲ. ಅದಕ್ಕೆ ಸಕ್ಕರೆದೆಲ್ಲ ನೀರು ಬಿಡ್ತಾ ಉಂಟು. ಆವಾಗ ಒಂಥರ ಸಾಫ್ಟಾಗಿ ಚೆನ್ನಾಗಿ ಬರ್ತದೆ. ಮತ್ತೆ ಕೂಡ ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ನಾವು ತೆಗೆದಿಟ್ಟ ಗೀಯು ಮತ್ತು ಆಯಿಲ್ ಉಂಟಲ್ಲ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ, ಆ್ಯಡ್ ಮಾಡಿದ ನಂತರ ಸ್ವಲ್ಪ ಉಪ್ಪನ್ನು ನಾವು ಹಾಕಬೇಕು. ಯಾಕೆಂದರೆ ಅದು ನಮಗೆ ಸ್ವೀಟಲ್ಲಿ ಬ್ಯಾಲೆನ್ಸ್ ಸಿಗ್ತದೆ, ಅದಕ್ಕಾಗಿ. ಮತ್ತು ಫ್ರೈ ಮಾಡಿದ ಡ್ರೈ ಫ್ರೂಟ್ಸ್ ಉಂಟಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು ಇದನ್ನು. ಇವಾಗ ರೆಡಿ ಆಗ್ತಾ ಬಂತು ನೋಡಿ ಗೈಸ್, ಹೇಗೆ ಬಂದಿದೆ ಅಂತ ನಮ್ಮ ಕೇಸರಿ ಬಾತು. ತುಂಬಾ ಸ್ವೀಟಾಗಿ ಕೂಡ ಇದೆ, ತುಂಬಾ ಚೆನ್ನಾಗಿ ಕೂಡ ಬಂದಿದೆ. ಮತ್ತು ಇನ್ನೂ ಕೂಡ ಬೇಕಾದರೆ ನೀವು ಸ್ವಲ್ಪ ಗೀಯನ್ನು ಹಾಕ್ಬೋದು. ಹಾಗೆ ಇದನ್ನು 1 ಗಂಟೆ ಇಟ್ಟರೂ ಕೂಡ ನಿಮಗೆ ಗಟ್ಟಿಯಾಗಲ್ಲ. ಇದನ್ನು ನೀವು ಟ್ರೈ ಮಾಡಿ ಗೈಸ್, ತುಂಬಾ ಚೆನ್ನಾಗಿ ಬಂದು ನೀವು ನೋಡಿ ಹೇಗೆ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿ ಕೂಡ ಬಂದಿದೆ. ಮತ್ತು ಏನಂದರೆ ನಾವು ರವೆ ಫ್ರೈ ಮಾಡುವಾಗ ನೀರು ಹಾಕಿದ್ದೇವಲ್ಲ, ಆ ನೀರು ನಾವು ಬಾಯ್ಲ್ ಆದ ನೀರಾಗಿರಬೇಕು. ಅದು ಅವಾಗ ಹೇಳಲಿಕ್ಕೆ ಮರ್ತೋಯ್ತು, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ಬಾಯ್ಲ್ ಆದ ನೀರನ್ನೇ ಹಾಕಬೇಕು, ಇಲ್ಲ ಅಂದರೆ ನೀರು ಹಾಕುವಾಗ ರವೆ ಎಲ್ಲ ಗಂಟು ಗಂಟಾಗಿ ಇರ್ತದೆ. ಅದಕ್ಕಾಗಿ ಬಾಯ್ಲ್ ಆದ ನೀರನ್ನೇ ಹಾಕಿ. ಮತ್ತು ಏನಂದರೆ ಗೈಸ್, ಯಾವಾಗಲೂ ಹೇಳುವಾಗೆ ನಿಮಗೆ ನನ್ನ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವವರೆಗೂ ಬಾಯ್.